ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಯಾವ ರೀತಿ ಭ್ರಷ್ಟಾಚಾರಗಳು ನಡೀತಾ ಇದೆ, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ನಡೀತಾ ಇರ್ತಕ್ಕಂಥ ಮತ್ತೆ ಅವರ ಸಚಿವರುಗಳು ಮತ್ತೆ ಅವರ ಆಪ್ತರುಗಳು ಮಾಡ್ತಾ ಇರ್ತಕ್ಕಂಥ ಅವ್ಯವಹಾರಗಳು ಮತ್ತೆ ಡ್ರಗ್ಸ್ ಮಾಫಿಯಾ ಮತ್ತೆ ಅನೇಕ ಇಲಾಖೆಯ ಸಚಿವರುಗಳ ಇಲಾಖೆಗಳಲ್ಲಿ ಭ್ರಷ್ಟಾಚಾರಗಳು, ಇದರ ವಿರುದ್ಧವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಆದೇಶ ಬಂದ ಮೇರೆಗೆ ಈ ದಿನ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಆದಂಥ ಡಾಕ್ಟರ್ ವೇಣುಗೋಪಾಲ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಅಪ್ಪಿ ರಾಜೀವ್ರವರು, ಉಪಾಧ್ಯಕ್ಷರಾದಂಥ ಕೃಷ್ಣಮೂರ್ತಿರವರು, ಅಮದಮ್ಮ ಅವರು, ನಮ್ಮ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಮಲ್ಲಿಕಾರ್ಜುನ್ ಖರ್ಗೆರವರ ಸುಪುತ್ರರಾದಂಥ ಮರಿ ಖರ್ಗೆ ಅವರು, ಪ್ರಿಯಾಂಕ ಖರ್ಗೆ ಅವರು ಅನೇಕ ಬಾರಿ ನಾನು ಇಂಟರ್ನ್ಯಾಷನಲ್ ಲೀಡರ್ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ಮಾತಾಡ್ತಾನೆ ಇರ್ತಾರೆ. ನಾವು ಅವರು ಎಲ್ಲಾರು ಸಿಕ್ಕಂತ ಸಂದರ್ಭದಲ್ಲಿ ಯಾಕೆ ಸಂಬಂಧ ಪಡದೆ ಇರ್ತಕ್ಕಂಥ ವಿಷಯಗಳಲ್ಲೆಲ್ಲ ನೀವು ಮೂಗ್ ತೋರಿಸ್ತೀರಿ, ಏನಿದೆಯಾ ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ನೀವೆಲ್ಲ ಮಾತಾಡ್ತಾ ಇದ್ದೀರಿ ಅಂತಾನು ಸುಮಾರು ಸಲ ಅನೇಕ ಜನ ಮುಖಂಡರುಗಳು ಅವರಿಗೆ ಸಲಹೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಉಂಟು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನು ಡಿ.ಕೆ. ಶಿವಕುಮಾರ್ ಒಂದ್ ಕಡೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತಿದ್ರೆ, ಸಿದ್ದರಾಮಯ್ಯನವ್ರು ನಾನು ಬಿಡಲ್ಲ, ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರೆ, ಪ್ರಿಯಾಂಕ್ ಖರ್ಗೆ ಅವರು ನಾನು RSS ನ ನಮ್ಮ ಸರ್ಕಾರ ಬಂದ್ರೆ ಬ್ಯಾನ್ ಮಾಡ್ತೀರಿ ಅಂತ ಹೇಳೋದ್ರ ಮುಖಾಂತರ ನಾವು ಟೀಕೆ ಮಾಡೋದ್ರಲ್ಲಿ ಇವರಿಬ್ಬರಿಗಿನ್ನ ನಾನೇ ಮೇಲು, ನನ್ನನ್ನೇ ಮುಖ್ಯಮಂತ್ರಿ ಮಾಡ್ರಿ ಅನ್ನೋ ಒಂದು ಮನ್ಸಲ್ಲಿ ಇಟ್ಕೊಂಡು ಸಂಬಂಧ ಪಡದೇ ಇರ್ತಕ್ಕಂಥ ವಿಷಯಗಳಲ್ಲಿ, ಅವ್ರ ಇಲಾಖೆಗೆ ಸಂಬಂಧ ಪಡದೇ ಇರ್ತಕ್ಕಂಥ ವಿಷಯಗಳಲ್ಲಿ ಅನೇಕ ಬಾರಿ ಬೇಕಾಬಿಟ್ಟಿ ಮಾತಾಡ್ತಾ ಇರ್ತಕ್ಕಂಥದ್ದನ್ನ ನಾನು ನೋಡಿದ್ದೀನಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನರೇಗಾ ಅಲ್ಲಿ ಕೆಲಸ ಮಾಡೋಂಥ ಟೈಮಲ್ಲಿ ಅವ್ರ ಇಲಾಖೆಗೆ ಸಂಬಂಧಪಟ್ಟಂಗೆ ಗಂಡ್ಮಕ್ಳು ಕೆಲಸ ಮಾಡ್ತಾ ಇದ್ರೆ ಹೆಣ್ಮಕ್ಳಿಗೆ ಸೀರೆ ಉಡ್ಸಿ ಅದನ್ನ ಬಿಲ್ಗಳು ಮಾಡಿರ್ತಕ್ಕಂಥದ್ದು. ಒಂದ್ ಕಡೆ ತಿಪ್ಪೇಶ ಬಪ್ಪೇಶ ಅಂತ ಹೇಳ್ಬಿಟ್ಟು ಹೆಸರು ಸೇರಿಸಿದ್ರೆ, ಇನ್ನೊಂದ್ ಕಡೆ ಸುರೇಶ ರಮೇಶ ಅಂತ ಹೇಳ್ಬಿಟ್ಟು ಸೇರ್ಸಂತವ್ದು. ಮತ್ತೆ ಅನೇಕ ಕಡೆ ಒಂದೇ ಕಡೆ ಕೆಲಸ ಮಾಡೋಂಥವ್ರನ್ನ ನಾಲ್ಕೈದು ಕಡೆ ನರೇಗಾಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ರೀತಿಯಲ್ಲಿ ಅಪ್ಲೋಡ್ ಮಾಡಿಸಿ, ಸುಮಾರು ಜನ ಹೆಣ್ಮಕ್ಳುಗೆ ಬುರ್ಕಿಗಳನ್ನು ಹಾಕಿ, ನರೇಗಾಗಳಲ್ಲಿ ಸಾವಿರಾರು ಕೋಟಿ ಹಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದು ಈ ಪ್ರಿಯಾಂಕ್ ಖರ್ಗೆ ಅವರ ಕರ್ನಾಟಕದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಗ್ರಾಮಗಳನ್ನು ಏನು ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅವರಿಗೆ ಇತ್ತು ಆ ಇಲಾಖೆ, ಅದರಲ್ಲಿ ಇಡೀ ಗ್ರಾಮಗಳಂತ ಅವ್ಯವಸ್ಥೆಗೆ ತಗೊಂಡು ಹೋಗಿರ್ತಕ್ಕಂಥ ಖಳನಾಯಕರು ಪ್ರಿಯಾಂಕ್ ಖರ್ಗೆ ಅವರು. ಮಹಾ ಏನೋ ನಾನೇ ಮೇಧಾವಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇರ್ತಾರೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಮತ್ತೆ ಅಲ್ಲಮ ಪ್ರಭು.